ಹಾಯ್ ವಿದ್ಯಾರ್ಥಿಗಳು, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ನಾಡಿದ್ದು ನಡೆಯುವಂಥ ಮತ್ತು ನಿಮ್ಮ ಬೋರ್ಡ್ ಪರೀಕ್ಷೆಗೆ ಮೋಸ್ಟ್ ಇಂಪಾರ್ಟೆಂಟ್ ಕನ್ನಡ ಪರೀಕ್ಷೆಯಲ್ಲಿ ನೀವು ಬರುವಂತಹ ಕನ್ನಡ ಒಂದು ಪರೀಕ್ಷೆಯಲ್ಲಿ ಇಂಪಾರ್ಟೆಂಟ್ ಪ್ರಶ್ನೆಗಳು, ಫಿಲ್ ಇನ್ the blanks, ಹೊಂದಿಸಿ ಬರೆಯಿರಿ, 2 ಅಂಕದ 2 ಅಂಕದ ಪ್ರಶ್ನೆಗಳು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ನೆಗ್ಲೆಕ್ಟ್ ಮಾಡದೆ ಕೊನೆವರೆಗೂ ನೋಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಯಾಕಂದರೆ ನಾಡಿದ್ದು ನಡೆಯುವಂಥ ಪ್ರಿಪರೇಟರಿ ಎಕ್ಸಾಮ್ ನಿಮ್ಮ ಬೋರ್ಡ್ ಪರೀಕ್ಷೆಗೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಇವು. ಭಾಗ 1ನಲ್ಲಿ ನಿಮಗೆ ಆ ಸಂದರ್ಭದೊಡನೆ ಪ್ರಶ್ನೆಗಳನ್ನು ಬಿಟ್ಟಿದ್ದೇನೆ. ಇಲ್ಲಿ fill in the blanks and next 2 ಅಂಕದ ಪ್ರಶ್ನೆಗಳು ಹೊಂದಿಸಿ ಬರೆಯಿರಿ, ಇವೆಲ್ಲವೂ ಕೂಡ ಇದೆ. ಪಾರ್ಟ್ 3ಯಲ್ಲಿ ಮಲ್ಟಿಪಲ್ ಚಾಯ್ಸ್ 1 ಅಂಕದ ಇರುತ್ತೆ, ಲಾಂಗ್ ಆನ್ಸರ್ಸ್ ಕೂಡ ಕೊಟ್ಟಿದ್ದೇನೆ. ಬನ್ನಿ ಹಾಗಾದರೆ ಇಂಪಾರ್ಟೆಂಟ್ ಇರುವಂತಹ fill in the blanks first ನೋಡೋಣ. ವಾಲ್ಪರೈನ ದುರಂತದ ಮೂಲ ಬೀಜಗಳು ಯಾವುದು ಅಂದರೆ ಚಹಾ ಗಿಡದ ರೂಪದಲ್ಲಿ ಬಂದವು. ಸ್ಥಳೀಯ ಭಾಷೆ ಕಲಿಯದ ಅನ್ಯ ಭಾಷಿಕರು ದ್ವೀಪ ಜೀವಿಗಳಾಗಿ ಉಳಿಯಬೇಕಾಗುತ್ತದೆ. ಭೂಮಿಯ ಮೇಲಿನ ಮೊದಲ ವಿಜ್ಞಾನಿ ಮಗು. ಶೇಷನು ರಾಮಾಯಣದ ಕಥೆಯನ್ನು ಡ್ಯಾಶ್ ವಾತ್ಸಾಯನ ನಿನಗೆ ಹೇಳಿದನು. ವೀರೇಂದ್ರ ಸಿಂಪಿಯವರು ಹೇಳುವ ಹಳ್ಳಿಯ ಚಹಾ ಹೋಟೆಲಿನ ಹೆಸರು ಚಂದ್ರಭವನ. ನೆಕ್ಸ್ಟು ಇವು ಬಿಟ್ಟರೆ ಮತ್ತೆ ನಿಮ್ಗೆ ಯಾವುದು ಬರಲಿಕ್ಕೆ ಸಾಧ್ಯನೇ ಇಲ್ಲ. ಡಾಕ್ಟರ್ CNR Rao ಕನ್ನಡದ ಮೂಲಕ ಕಲಿತು ಶ್ರೇಷ್ಠ ವಿಜ್ಞಾನಿಯಾದವರು. ಧಣಿಗಳ ತೋಟದ ಪಕ್ಕದಲ್ಲಿ ಹರಿಯುತ್ತಿದ್ದ ಹೊಳೆ ಶಾಂಭವಿ. ಭೂಮಿಯ ಮೇಲಿನ ಮೊದಲ ವಿಜ್ಞಾನಿ ಮಗು. ಕನ್ನಡಕ್ಕೂ ಕಸ್ತೂರಿಯಲ್ಲವೇ ಎಂದವರು ಮನೋರಮೆ. ಓಕೆ, ನೆಕ್ಸ್ಟ್ ಕೊನೆಗೆ ಬಸಲಿಂಗ ಸುಳ್ಳುಗಳಿಂದ ಮುಕ್ತನಾಗಿದ್ದ. ಬದುಕು ಭಾಷೆಯನ್ನು ಬಿಟ್ಟು ಇರುವುದಿಲ್ಲ. ಧಣಿ ಎಂದಿಗೂ ಒಕ್ಕಲ ಮಕ್ಕಳ ನಂಬುವುದಿಲ್ಲ. ವಿಜ್ಞಾನದ ಅಡಿಪಾಯ ಪ್ರಶ್ನೆ ಕೇಳುವುದು. ಲೇಖಕರು ಹೇಳುವ ಹಳ್ಳಿಯ ಹೋಟೆಲಿನ ಹೆಸರು ಚಂದ್ರಭವನ್. ನೋಡಿ, ಯಾಕಂದರೆ ಇವು ಆಲ್ರೆಡಿ ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ದಲ್ಲೇ ರಿಪೀಟ್ ಆದಂಥದ್ದು, ಮತ್ತು ನಿಮ್ಮ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲೂ ಕೂಡ ರಿಪೀಟ್ ಆದಂಥವು. ಹಾಗೆ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಈ ಸಾರಿ ಬರುವಂಥವು ಇಂಪಾರ್ಟೆಂಟ್. ವಾಲ್ಪರೈ ಮಧ್ಯದಲ್ಲಿ ಪದು ತೋಟಂ ತೋಟವಿದೆ. ತಮ್ಮ ರಾಜ್ಯದಲ್ಲಿ ತಾವೇ ತಬ್ಬಲಿಗಳಾಗುತ್ತಿರುವವರು ಕನ್ನಡಿಗರು. ದನಿಗಳು ಹೊಳೆಯ ಹೊಳೆತ್ತಲು ಕುದುಪನಿಗೆ ಸೂಚಿಸಿದರು. ಕಲಾಂ ಅವರು ಅಣ್ಣಾಮಲೈ ವಿಶ್ವವಿದ್ಯಾಲಯದಲ್ಲಿ ಸಂದರ್ಶಕ ಪ್ರೊಫೆಸರ್ ಆಗಿದ್ದರು. ಬಾಯಿ ಚಪಲ ಪೆನ್ಷನ್ದಾರರಿಗೆ ಜಾಸ್ತಿ ಇರುತ್ತದೆ. ನೆಕ್ಸ್ಟು ಮಾದರಿ ಪ್ರಶ್ನೆ ಪತ್ರಿಕೆ 2ದಲ್ಲಿರುವಂಥದ್ದು. ಕಿಡ್ನಿ ಸ್ಟೋನ್ ಬಗ್ಗೆ ತಿಳಿಯಲು ಲೇಖಕಿ ಕಮಲಮ್ಮ ಮೇಡಮ್ ಅವರನ್ನು ಭೇಟಿ ಮಾಡಿದರು. ಸ್ಥಳೀಯ ಭಾಷೆ ಕಲಿಯದ ಅನ್ಯ ಭಾಷಿಕರು ದ್ವೀಪ ಜೀವಿಗಳಾಗುತ್ತಾರೆ. ಧನಿ ಎಂದಿಗೂ ಒಕ್ಕಲ ಮಕ್ಕಳನ್ನ ಮೊದಲು ವಿಜ್ಞಾನದ ಅಡಿಪೆಯ ಪ್ರಶ್ನೆ ಕೇಳುವುದು. ಮನೋರಮೆ ಶ್ರೀ ರಾಮೇಶ್ವರ ಮೇದ ಕತೆ ಹೇಳಬೇಕೆಂದು ಕೇಳುತ್ತಾರೆ. ನೆಕ್ಸ್ಟು ಮುಟ್ಟಿಸಿಕೊಂಡವನು ಕಥೆಯಲ್ಲಿ ಬರುವ ಸರ್ಕಾರಿ ವೈದ್ಯರ ಹೆಸರು ತಿಮ್ಮಪ್ಪ. ಪುಣಚ್ಚಿ ಇದು ಮಾರ್ಷನ ಜೊತೆಗಾರನ ಹೆಸರು. ಧಣಿಗಳ ಮನೆಯ ಪಕ್ಕದಲ್ಲಿ ಹರಿಯುತ್ತಿದ್ದ ಹೊಳೆ ಶಾಂಭವಿ. ಇವು ತುಂಬ ಇಂಪಾರ್ಟೆಂಟ್. ಪ್ರಾಕ್ಟೀಸ್ ಪೇಪರ್ 1 ಇದು.
ನೋಡಿ, practice paper 1, practice paper 2. ಅದೃಷ್ಟದ ಪ್ರಶ್ನೆ ಬಂದಾಗ ಲೇಖಕಿಗೆ ಸೀತಾ ನೆನಪಾಗುತ್ತಾಳೆ. ಕನ್ನಡಿಗರು ತಮ್ಮ ರಾಜ್ಯದಲ್ಲಿ ತಾವೇ ತಬ್ಬಲಿಗಳಾಗುತ್ತಾರೆ. ಕಲಾಂ ಅವರು ರಾಷ್ಟ್ರಪತಿ ಸ್ಥಾನಕ್ಕೆ ಆಯ್ಕೆಯಾದ ಸುದ್ದಿ ತಿಳಿದಾಗ ಅವರು ಚೆನ್ನೈನಲ್ಲಿರ್ತಾರೆ. ದನಿಗಳು ಹೊಳೆಯ ಹೊಳೆತ್ತಲು ಕುದುಪನಿಗೆ ಸೂಚಿಸ್ತಾರೆ. ಕಲಿಯುಗದ ಅಮೃತ ಚಹಾ, ಇವು ಕೂಡ ತುಂಬ ಇಂಪಾರ್ಟೆಂಟ್ ಪ್ರಾಕ್ಟೀಸ್. ನೆಕ್ಸ್ಟ್ ಹೊಂದಿಸಿ ಬರೆಯರಿ ನೋಡೋಣ ಬನ್ನಿ, ತುಂಬ ಇಂಪಾರ್ಟೆಂಟ್ ಇದು. ಕದಡಿದ ಸಲಿಲಂ ತಿಳಿವೆಂದರೆ ನೋಡಿ, ಪದ್ಯದ ಹೆಸರು ಮತ್ತು ಕವಿಯ ಹೆಸರು. ಇವು ಆದಮೇಲೆ ಮತ್ತೆ ಮೋಸ್ಟ್ ಇಂಪಾರ್ಟೆಂಟ್ ಹೊಂದಿಸಿ ಬರೆಯರಿ ಹೇಳಿದ್ದೇನೆ. ನಾಗಚಂದ್ರ ವಚನಗಳನ್ನು ಬರೆದವರು ಬಸವಣ್ಣವರು, ಉರಿ ಲಿಂಗಪೆದ್ದಿ. ಇನ್ನು ಹುಟ್ಟದೆ ಇರಲಿ ನಾರಿ ಎರನ್ನೋಲ್ ಕುಮಾರವ್ಯಾಸ. ಪಗೆಯಂ ಬಾಲಕನೆಂಬುದೇ ಪುಲಿಗೇರ್ ಸೋಮನಾಥ್, ಭಾಳ ಇಂಪಾರ್ಟೆಂಟ್ ಇದು. ಜಾಲಿಯ ಮರದಂತೆ ಪುರಂದರದಾಸರು. ಯಾಕಂದರೆ ಇವು ಮಲ್ಟಿಪಲ್ ಚಾಯ್ಸಿಗೂ ಕೇಳ್ತಾರೆ, 1 ಮಾರ್ಕ್ಸಿಗೆ ಕೇಳ್ತಾರೆ, ಹೊಂದಿಸಿ ಬರೆಯಲು ಕೇಳ್ತಾರೆ. ನೆಕ್ಸ್ಟ್ ಹಬ್ಬಲಿಯವರ ರಸಬಳ್ಳಿ ಜನಪದ. ಬೆಳಗು ಜಾವ ದರಾರ್ ಬೇಂದ್ರೆ ಬರೆದಂತಹ ಕವಿಯರ ಹೆಸರು. ಮುಂಬೈ ಜಾತಕ GS Shivarudrappa. ಶಿಲುಬೆ ಏರಿದ್ದಾನೆ KS Nisar Ahmed. ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ಲಲಿತಾ ಸಿದ್ದಬಸಯ್ಯ. ಹತ್ತಿ ಚಿತ್ತ ಮತ್ತು ಟಿ ಯಲ್ಲಪ್ಪ. ಒಮ್ಮೆ ನಗುತ್ತೇವೆ ಸುಕನ್ಯಾ ಮಾರುತಿ. ನೆಕ್ಸ್ಟು ಪದ್ಯದ ಹೆಸರು, ಆ ಕೃತಿಯ ಒಂದು ಹೆಸರು. ಕದಡಿದ ಸಲಿಲಂ ತಿಳಿವೆಂದ ರಾಮಚಂದ್ರ ಚರಿತ ಪುರಾಣ ಪಂಪರಾಮಾಯಣ. ಬಸವಣ್ಣವರು ಸಮಗ್ರ ವಚನ ಸಂಪುಟ ಉರಿಲಿ ಪೆದ್ದಿ. ಇನ್ನು ಹುಟ್ಟಿದೇ ಇರಲಿ ನಾರಿಯನ್ನೋರು ಕರ್ನಾಟಕ ಭಾರತ ಕಥಾಮಂಜರಿ ಗದುಗಿನ ಭಾರತ. ಪಗೆಯಂ ಬಾಲಕನೆಂಬುದೇ ಸೋಮೇಶ್ವರ ಆಕೃತಿ ಕೃತಿಯ ಹೆಸರು ಇದು. ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್, ಓದ್ಕೊಳ್ಳಿ. ನೆಕ್ಸ್ಟು ಬಂದೇ ಬರ್ತವೆ ಪದ್ಯದ ಹೆಸರು ಮತ್ತು ಪದ್ಯದ ಶೈಲಿ, ಇವು ಭಾಳ ಇಂಪಾರ್ಟೆಂಟ್ ಇದು. ಕದಡಿದ ಸಲಿಲಂ ತಿಳಿಯುವಂದರೆ ಚಂಪು ಆಗಿರುತ್ತೆ. ಬಸವಣ್ಣವರು ವಚನ, ಉರಿ ಲಿಂಗಪೆದ್ದಿ ವಚನ. ಇನ್ನು ಹುಟ್ಟಿದೇ ಇರಲಿ ನಾರಿ ಎನ್ನುವ ಷಟ್ಪದಿ, ಬಗೆಯಂ ಬಾಲಕನೆಂಬುದೇ ಶತಕ, ಜಾಲಿಯ ಮರದಂತೆ ಕೀರ್ತನೆ, ಹಬ್ಬಲಿಯವರ ರಸಬಳ್ಳಿ ಜನಪದ, ಬೆಳಗು ಜಾವ ಸುನೀತ. ಇದನ್ನು ಕೇಳ್ತಾರೆ ಯಾವ ಪದ್ಯದ ಶೈಲಿಯಲ್ಲಿರುತ್ತೆ ಅಂತ. ಇದು ಕೂಡ ಕವಿಗಳು ಅಂಕಿತ ನಾವ್ಯ ಬಿರುದುಗಳು ಭಾಳ ಇಂಪಾರ್ಟೆಂಟ್, ಇದನ್ನು ಕೂಡ ಓದ್ಕೊಳ್ಳಿ. ನೆಕ್ಸ್ಟ್ ಹೊಂದಿಸಿ ಬರೀರಿ ಮಾಡೆಲ್ ಕ್ವಶನ್ ಪೇಪರ್ 1ಲ್ಲಿರುವಂಥ ಮೋಸ್ಟ್ ಇಂಪಾರ್ಟೆಂಟ್ ನೋಡಿದ್ದು. ನಾಗಚಂದ್ರ ಸುಕನ್ಯಾ ಮಾರುತಿ, ಪಗೆಯಂ ಬಾಲಕನೆಂಬುದೇ ಎರಡನೇದು ಕದಡಿದ ಸಲಿಲಂ ತಿಳಿವೆಂದರೆ, ಬೆಳಗು ಜಾವ ಮೂರನೇದು ಹತ್ತಿ ಚಿತ್ತ ಮತ್ತು ಟಿ ಯಲ್ಲಪ್ಪ ನಾಲ್ಕನೇದು ಮುಕ್ತಕಂಠ, ಒಮ್ಮೆ ನಗುತ್ತೇವೆ 5 ಇಲ್ಲಿ ಶತಕ. ನೆಕ್ಸ್ಟು ಮಾಡೆಲ್ ಕ್ವಶನ್ ಪೇಪರ್ 2ದಲ್ಲಿರುವಂಥ ಹೊಂದಿಸಿ ಬರೆಯಿರಿ, ಇಲ್ಲಿ ಕೂಡ ಆಲ್ರೆಡಿ ಆನ್ಸರ್ಸ್ಗಳು ಇದ್ದಾವೆ, ನೆನ್ಪಿಟ್ಕೊಳ್ಳಿ. ಮಾದರಿ ಕ್ವಶನ್ ಪೇಪರ್ 3 ಇವು ಕೂಡ ತುಂಬ ಇಂಪಾರ್ಟೆಂಟ್. ಮಾಡೆಲ್ 4, ಮಾಡೆಲ್ 5 ಇವು ಕೂಡ ತುಂಬ ಇಂಪಾರ್ಟೆಂಟ್, ಸರಿಯಾಗಿ ನೀವು ಸ್ಟಡಿ ಮಾಡಲೇಬೇಕಾಗುತ್ತೆ. ಇವು ಬಿಟ್ಟರೆ ನಿಮ್ಮ ಬೋರ್ಡ್ ಪರೀಕ್ಷೆಗೆ ನಾಡ್ದು ಬರುವಂಥ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಬಿಟ್ಟು ಯಾವುದೂ ಕೂಡ ಬರೋದಿಲ್ಲ, ನೆನ್ಪಿಟ್ಕೊಂಬಿಡಿ. ನೆಕ್ಸ್ಟ್ 2 ಅಂಕದ ಪ್ರಶ್ನೆಗಳನ್ನು ನೋಡೋಣ. ಕದಡಿದ ಸಲಿಲಂ ತಿಳಿವೆಂದರೆ ನಾಗಚಂದ್ರ, ಈ ಒಂದು ಪದ್ಯ ಭಾಗದಲ್ಲಿ ಇಂಪಾರ್ಟೆಂಟ್ ಇರೋದು ಹೇಳ್ತೇನೆ ನಿಮಗೆ. ರಾವಣ ತನ್ನ ಅಂತಃಪುರದ ಸ್ತ್ರೀಯರನ್ನು ಹೇಗೆ ಸಂತೈಸಿದನು? ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಬರುತ್ತೆ, ನೆನ್ಪಿಟ್ಕೊಳ್ಳಿ. ವಿತ್ ಆನ್ಸರ್ ಇದೆ, ಓದ್ಕೊಳ್ಳಿ. ನೆಕ್ಸ್ಟು ಸೀತೆಯ ತಲ್ಲಣಕ್ಕೆ ಕಾರಣವೇನು? ಇದೊಂದು ಪ್ರಶ್ನೆ 2 ಅಂಕದ ಬರುತ್ತೆ. ನೆಕ್ಸ್ಟು ರಾವಣಿಗೆ ಸೀತೆಯ ಬಗ್ಗೆ ವೈರಾಗ್ಯ ಮೂಡಿದ ಸಂದರ್ಭವನ್ನು ವಿವರಿಸ್ರಿ ಅಂತ ಇದೆ. ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ಇದೊಂದು ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟು ಪಗೆಯಂ ಬಾಲಕನೆಂಬಲೆ, ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಯಾವುದಂದರೆ ಧನ ಸುತನ ವಿಷಯದಲ್ಲಿ ಸೋಮನಾಥನ ಅಭಿಪ್ರಾಯವೇನು? ಇದೊಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟು ಶುಚಿ ಸ್ವಾದಗಳನ್ನು ಕುರಿತು ಸೋಮನಾಥನ ಅಭಿಪ್ರಾಯವೇನು? ಇದೊಂದು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟು ಬೆಳಗು ಜಾವ Da.Ra. Bendre ಬರೆದಂಥದ್ದು. ಬೆಳಕು ಬೇಟೆಗಾರ ಹೇಗೆ ಬರುತ್ತಾನೆ? ಇದೊಂದು ಪ್ರಶ್ನೆ ಬರಬಹುದು, ಇದೊಂದು ತುಂಬ ಇಂಪಾರ್ಟೆಂಟ್, ಇದೊಂದು ಓದ್ಕೊಳ್ಳಿ. ಕವಿ ಬೇಂದ್ರೆ ಮಕ್ಕಳಿಗೆ ಬಾಳಿನ ಬಗ್ಗೆ ಕೊಡುವ ಸಂದೇಶವೇನು? ಇದೊಂದು ತುಂಬ ಇಂಪಾರ್ಟೆಂಟ್ 2 ಅಂಕದ ಪ್ರಶ್ನೆಗಳಿಗೆ. ಓಕೆನಾ? ನೆಕ್ಸ್ಟು ಶಿಲುಬೆ ಏರಿದ್ದಾನೆ KS Nisar Ahmed, ಇದೊಂದು ತುಂಬ ಇಂಪಾರ್ಟೆಂಟ್. ಕ್ರಿಸ್ಮಸ್ ಮನೆಗೆ ಏನನ್ನು ಹೊತ್ತು ತಂದಿದೆ? ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ ಶಿಲುಬೆಗೇರಿದ ಯೇಸುವಿನ ದೇಹ ಯಾರಿಗೆ ಏನನ್ನು ಅನ್ನುವಂತಿದೆ? ಇದೊಂದು ಪ್ರಶ್ನೆ ಓದ್ಕೊಳ್ಳಿ. ನೆಕ್ಸ್ಟ್ ಜೀಸಸ್ ಎಲ್ಲೆಲ್ಲಿ ಶಿಲುಬೆ ಏರಿದ್ದಾನೆ? ಇದೊಂದು ಪ್ರಶ್ನೆ ಬರಬಹುದು, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ ಗದ್ಯದ 2 ಅಂಕದ ಪ್ರಶ್ನೆಗಳು. ಮುಟ್ಟಿಸಿಕೊಂಡವನು ಪಿ ಲಂಕೇಶ್, ಇದೊಂದು ತುಂಬ ಇಂಪಾರ್ಟೆಂಟ್ ಪಾಠ ಇದು. ಬಸ್ಲಿಂಗನಿಗೆ ಅದು ಪುರುಸೊತ್ತಿಲ್ಲದ ಕಾಲ ಯಾಕೆ? ಇದೊಂದು ಓದ್ಕೊಳ್ಳಿ. ಬಸ್ಲಿಂಗನು ಹೊಸ ಎತ್ತುಗಳನ್ನು ಹಂಚಿಕೊಳ್ಳಬೇಕೆಂದು ಏಕೆ ಯೋಚಿಸಿದನು? ಇದೊಂದು ಓದ್ಕೊಳ್ಳಿ. ನೆಕ್ಸ್ಟು ಹೆಂಡತಿ ಸಿದ್ಲಿಂಗ ಏನು ಹೇಳುತ್ತಲೇ ಇದ್ದಳು? ಇದೊಂದು ಪ್ರಶ್ನೆ. ನೆಕ್ಸ್ಟು ಕಣ್ಣನ್ನು ಪರೀಕ್ಷಿಸಿದ ಡಾಕ್ಟರ್ ತಿಮ್ಮಪ್ಪ ಬಸ್ಲಿಂಗನಿಗೆ ಏನೆಂದು ಹೇಳಿದರು? ಇದೊಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಓಕೆ, ನೆಕ್ಸ್ಟು ಸೂತಕನ್ನು ಪರಿಹರಿಸಲು ಸಿದ್ಲಿಂಗಿ ಏನು ಮಾಡಿದಳು? ಇದೊಂದು ಪ್ರಶ್ನೆ ಓದ್ಕೊಳ್ಳಿ. ಓಕೆನಾ? ನೆಕ್ಸ್ಟು ಕನ್ನಡಕವನ್ನು ಕಟ್ಟುವ ಕೆಲಸ ಹಾಮ ನಾಯಕ, ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಯಾವುದು ಅಂದರೆ AR ಕೃಷ್ಣಶಾಸ್ತ್ರಿಗಳ ಭಾಷಣ ಓದಿ ಲೇಖಕರಲ್ಲಿ ಮೂಡಿದ ಭಾವನೆಗಳ್ಯಾವು? ಇದೊಂದು ಪ್ರಶ್ನೆ. ರಾಜ್ ಮನ್ನಾರ್ ಸಮಿತಿಯ ವರದಿ ಏನು ಹೇಳಿದೆ? ಇದೊಂದು ಪ್ರಶ್ನೆ. ಓಕೆ, ತ್ರಿಭಾಷಾ ಸೂತ್ರದ ಬಳಕೆ ಹೇಗಿರಬೇಕು? ಇಂಗ್ಲೀಷ್ ಶಿಕ್ಷಣದ ಅಪವ್ಯಯ ನಮಗೆ ಹೇಗೆ ತಿಳಿಯುತ್ತದೆ? ಇಷ್ಟು ಓದ್ಕೊಳ್ಳಿ. ನೆಕ್ಸ್ಟ್ ಬದುಕನ್ನು ಪ್ರೀತಿಸಿದ ಸಂತ ಕಲಾಂ ಅವರು ತಾವು ಆತ್ಮಕಥೆ ಬರೆದದ್ದನ್ನು ಏತಕ್ಕಾಗಿ? ಇದೊಂದು ತುಂಬ ಇಂಪಾರ್ಟೆಂಟ್, ಅದೊಂದು ಓದ್ಕೊಳ್ಳಿ. ಹಳ್ಳಿಯ ಚಹಾ ಹೋಟೆಲ್ಗಳು ಚು ವೀರೇಂದ್ರ ಸಿಂಪಿ. ಪಟ್ಟಣದ ಹೋಟೆಲಿನ ಕಟ್ಟಡದ ಹೇಗಿದೆ? ಇದೊಂದು ಓದ್ಕೊಳ್ಳಿ. ಓಕೆ, ನೆಕ್ಸ್ಟ್ ಕೃಷ್ಣೇಗೌಡರ ಆನೆ, ಇದು ತುಂಬ ಇಂಪಾರ್ಟೆಂಟ್, KP Poornachandra. ನಮ್ಮ ಕಡೆ ಕೆಮ್ಮುವುದು ಕಾಲಿಂಗ್ ಬೆಲ್ ಇದ್ದ ಹಾಗೆ ಎಂದು ನಿರೂಪಕರು ಹೇಳಿದ್ದಕ್ಕೆ ಇದೊಂದು ಪ್ರಶ್ನೆ ಓದ್ಕೊಳ್ಳಿ. ದುರ್ಗಪ್ಪ ಏಕೆ ಬಂದಿರಬಹುದೆಂದು ನಿರೂಪಕರು ಯೋಚಿಸಿ, ಇದೊಂದು ಓದ್ಕೊಳ್ಳಿ. ಕೊಂಬೆ ಲೈನ್ ಮೇಲೆ ಬೀಳಲು ಆನೆಯೇ ಕಾರಣವೆಂದು ದುರ್ಗಪ್ಪ ಯಾವ ಆಧಾರದ ಮೇಲೆ ಹೇಳಿದ? ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ ಕೃಷ್ಣೇಗೌಡರ ಆನೆ ಹುಟ್ಟಿ ಬೆಳೆದ ಬಗ್ಗೆ ಹೇಗೆ? ಇದೊಂದು. ಕೃಷ್ಣೇಗೌಡರ ಆನೆ ಮುಡಿಗೇರಿಪೇಟೆಗೆ ಹೇಗೆ ಒಗ್ಗಿಕೊಂಡಿತ್ತು? ಇಷ್ಟು ಪ್ರಶ್ನೆಗಳನ್ನು ಓದ್ಕೊಳ್ಳಿ. ಓಕೆ, thank you friends. ಮುಂದಿನ ವಿಡಿಯೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you friends, thank you.